ನಂಗ ಈಕೆ ನಿಮ್ ಟೀಚರ್ ಅಲ್ಲೇ ಬೆಂಕಿ ಇದ್ದಂಗ ಅದಾಳು.
ಹಾ.
ಅಂದಾಗ ನನಗೇನು ಹುಳ ಹತ್ತಾವು?
ಯಾಕ?
ಅತ್ತ ಬರನ್ಲಿ ಇತ್ತ ಹೋಕಾಳ್, ಇತ್ತ ಬರನ್ಲಿ ಹತ್ತ, ಹಿಂಗ್ಯಾಕ ಈಕೆ? ಆದ್ರೂ ಬೆಂಕಿ ಅದಾಳ ಮೊಮ್ಮಗಳ್ರ. ಮಾತಾಡ್ಲೆ ಮಾತಾಡ್ಲೆ.
ಹಾ, ಮಾತಾಡ್ಸ್ ಮಾತಾಡ್ಸ್.
I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲೆ.
ಹಾ, ಮಾತಾಡ್ಸ್.
ಹಾಯ್.
ಓ ಹಲೋ.
ಮುಲ್ವಾದ ಯಾದಾಗ ಬಿಟ್ಟು ತ್ರಾಸ ಆಗಿಲ್ಲ ನನಗೆ. ಆ ಹೆಂಗ ಜಗ್ಗಿಲ್ಲ ನೋಡ. ಹಲೋ, ಹೆಂಗ್ ಮಾಡಿ ಮಾಡಿ ದೇಗಲ ಹಚ್ಚಾರ ಹುಡುಗರ್ ನೀವ್ರ. ಆ ಇನ್ನೊಂದ್ಸಲ ಚಂದ ಅನ್ಸದ.
ಹಾ, ನಿಮ್ ನಿಮ್
ಹಾಯ್.
ಹಲೋ.
ನಂದ ನಿಂದ ಬಿಡ, ಅವ ಎಟ್ ಬರಿಗೆಟ್ಟ ನೋಡು. ಅಲ್ಲೇ ಇಕ್ಕು ಹಾಕ್ತಾನ ಅಕ್ಕಿಗೆ ಅವ. ಅಂದಂಗ
ಅಂದಾಗ ನೀವು ಚಿಂಟು ಅವರ ಅಪ್ಪ?
ಏ ಅವ್ರ ಅನ್ನಾರ್ನ ಹ್ಞೂ ಅಣ್ಣ, ಏ ಅವ್ರ ಅನ್ನಾರಿ.
ಅಣ್ಣ?
ಹಾ.
ಆ ಚಿಂಟು, ನೀ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಿದಿ? ಟೀಚರ್ ರೀ, ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ. ಇವ್ರು ನೋಡಿದ್ರ ಅಣ್ಣ ಅಂತ ಹೇಳಕತ್ತಾರ, ಕ್ಯಾ ಲಫಡ?
ಯಪ್ಪ, ನಿನ್ನ ಬಗ್ಗೆ ನಮ್ ಟೀಚರ್ ಮುಂದೆ ಎಲ್ಲಾ ಹೇಳಿದನ, ನಿಂದ ಆಧಾರ್ ಕಾರ್ಡ್ ತೋರಿಸಿದನ ಅವ್ರಿಗೆ.
ಹಾ.
ನನ್ನ ಆಧಾರ್ ಕಾರ್ಡ ತೋರಿಸಿದಿ.
ಹಾ.
ಚೂನಿಮರಿ ಚೂಡ ತಿರಿ ಮಾಕಿ ಬೋಸಡ ಮಗ ಅಲ್ಲಿ.
ಏ.
ಮಗ ಅಲ್ಲಿ. ಆ ಏ ಗಪ್ಪ, ಏ ನೀ ಎಟ್ ಬರಿಗೈಟು? ಏ ಸಳ್ಳ ಬಿಡ ಅನ್ಲೆ. ನಮ್ ಬಾಯಿ ಸುದ್ದಿಲ್ ಗಪ್ಪು, ನಮ್ ಕೈಯಾಗ ಮಾಯಕ್ ಅದಾವು ಗಪ್. ಅಂದಾಗ ನೋಡ್ರಿ ಟೀಚರ್, ನಾನ ಅವ ಅಪ್ಪ ಮಗ ಆದ್ರು ಅಟ್ಟ ನಮಗ ಅವಂಗ ಎರಡ್ ಮೂರ್ ವರ್ಷ ಅಟ್ಟ ಪರಕ್ರಿ.
ಆ ಎರಡ್ ಮೂರ್ ವರ್ಷ?
ಹಾ. ಹಾ.
ಅದ್ ಹೆಂಗ್ರಿ?
ಹ್ಞೂ ಅನ್ರಲ್ಲ, ನಿಮ್ಮ ಅಪ್ಪಂದ ಏನ್ ಹೋಕತಿ?
ಹ್ಮ್.
ಹಾ, ಹ್ಞೂ ಅನ್ರಿ. ಅಂದಂಗ
ಅಂದಂಗ ನಾ ಚಿಂಟು ಅವ್ರ ಟೀಚರ್ ರೀ.
ಹೌದ್ರಿ?
ನೀವೇನೋ ಬಾಳ್ ಚಂದ ಡ್ರೆಸ್ ಹೊಲಿತೀರಂತ, ನಂಗೊಂದ್ ಎರಡ್ ಮೂರ್ ಡ್ರೆಸ್ ಹೊಲ್ಕೊಡ್ಬೇಕ್ರಿ ನೀವು.
ಎಸ್ ಎಸ್. ಎಟ್ರಿ?
ಆ ಎರಡ್ ಮೂರ್ ಡ್ರೆಸ್.
ಟ್ರಕ್ ತಾಡ್ಪತ್ರಿ ನೋಡ್ರಿ ನೀವು.
ಹಾ.
ಟ್ರಕ್ ತಾಡ್ಪತ್ರಿಯಾಗ ಇಂಥ ಡ್ರೆಸ್ ಹೊಲಿತೇನ್ರಿ.
ಹಾ.
ಇಲ್ಲಿಂತ್ರ ಬಸ್ ಸ್ಟ್ಯಾಂಡ್ ಮಟ ಜೋತಾಡ್ಬೇಕ್ ಹಂಗ.
ಓ ವಾವ್, ಅಮೇಸಿಂಗ್.
ನನ್ನ ಮ್ಯಾಲ ಹಾನಿ ಮಾಡ್ಯಾಳ ಸುಳ್ಳು ಮಗನ, ಹೆಂಗ ಸೋ ಗಂಡಸೋಕಿ.
ಹಿ
ಮತ್ ಹಿಂಗ್ಯಾಕ್ ಬಿಡ್ತಾಳಿಕ್ಕಿ? ಏ ಬಾಯಿ, ದೂರ ನಿಂತ ಮಾತಾಡಿ. ಗೇಟಿಗೆ ಒಂದು ವಾಪಸ್ ಇಟ್ನಿ ಮಕ ಸಿಂಗಲ್ ಆಮ್ಲೆಟ್ ಆಕತ್ತಿಂದ.
ಹಲೋ, ಎಕ್ಸ್ಕ್ಯೂಸ್ ಮೀ.
ಏನ್ ಎಕ್ಸ್ಕ್ಯೂಸ್ ಮೀ?
ಅದು ನಮ್ಮ ಹೆಣ್ಮಕ್ಳಿಗೆ ಖುಷಿ ಆದಾಗ ಹೆಂಗ್ ಮಾಡಿತೀವ್ರಿ?
ಏ ಹೆಣ್ಮಕ್ಳು, ಏ ಗಂಡ ಮಕ್ಳು ಬಿಡಿ ಅಂದಾರ ನ್ಯಾವ.
ಅದು ಖುಷಿ ಹೆಚ್ಚ.
ಏ ನನಗೆ ಏನಾರ ಖುಷಿ ಹೋಯ್ತು ನೋಡ್ ಮತ್ತ. ಏನ್ ಖುಷಿ? ಬಗರಿ ಖುಷಿ ಏಕೇನ ಇದ? ಹೆಣ್ಮಕ್ಳು ಖುಷಿ ಏನಿದ?
ಹಾ ಹಾ.
ಆ ನಮ್ಮ ಗಂಡ ಮಕ್ಳು ಖುಷಿ ಆದ್ರ ನಾವೇನ್ ಮಾಡ್ತೇವ ತೋರ್ಸ್ಲೇನ?
ಗಂಡ್ಮಕ್ಳ ಖುಷಿ
ನಾನಾ ನನ್ನ ಮಗ ಮನ್ಯಾಗ ಏನಾರ ಖುಷಿ ಆದಂದ್ರ ಏನ್ ಮಾಡ್ತೇವ ತೋರ್ಸ್ಲಿ?
ಏನ್ ಮಾಡ್ತೀರಿ?
ಮಾಮ ನೋಡ್ರ.
ಇದು ನಮ್ ನೀವು ನೋಡ್ಲಿಲ್ಲ ಅಮ್ಮವ್ರೆ? ಇದು ನಮ್ಮ ಗಂಡ ಮಕ್ಕಳ ಖುಷಿ ಇದೆ. ಕರೆಂಟ್ ಪಾಸ್ ಆಗ್ಬೇಕು, ಆರ್ ತಿಂಗ್ ಹತ್ತಬೇಕು ಅಲ್ಲಿ. ಆ ಅಂದಂಗ ಹೋಲ್ ಬಿಡು ಬಾಯಿ, ಯಾವ ತರ ಡ್ರೆಸ್ ಬೇಕು ನಿನಗ?
ಆ, ನಂಗ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ.
ಇಷ್ಟ ಉದ್ದ ಇರ್ಬೇಕ್ರಿ, ಹಿಂಗ
ಹಾ. ಇನ್ನೊಮ್ ತೋರ್ಸ್ರಿ, ಇನ್ನೊಮ್ ತೋರ್ಸ್ರಿ.
ಹಿ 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 ಹಿ
ಈಗ ಯಾಕೆ ತಿರುಗಲ್ಲ ಯಾಕೆ?
ಅಸಹ್ಯ ಮಾಡ್ಲ,
ಅಣ್ಣ ಇಕ್ಕೋತಿಗೆ. ಹಾ, ಅಸಹ್ಯ ಮಾಡ್ಲು.
ಅಸಹ್ಯ ಮಾಡ್ರಿ.
ಹೋಲ್ ಬಿಡು ಬಾಯಿ, ಯಾವ ತರ ಡ್ರೆಸ್ ಬೇಕು ಹೇಳಿ ಅಂತ.
ಅದಾರಿ ಹಿಂಗ್
ಹಾ. ಏ ಏನು ತಿರುಗಬಾಡ್ನಿ ಜಾಸ್ತಿ ಬ್ಯಾಡ ಬಿಡ ಯಾವ.
ಹಂಗ ರೌಂಡ್ ಸುತ್ತಿ. ಯಾಕ್ರಿ?
ಹಿಂಗ ಕಾಲ್ ಎಬ್ಬಿಸಿ ಹಿಂಗ್ ಡ್ರೆಸ್ ಎಬ್ಬಿಸ್ಬೇಡ, ಬರ್ಗೆಟ್ ಹುಡುಗರು ನಮ್ಮ ಸುದ್ದಿಲ್ಲ ಅವು.
ಏ
ಬೇಡ ಬೇಡ, ಇಲ್ಲೇ ಬಗೆಹರಿಸ್ಬಿಡು. ಅಂದಂಗ ಮತ್ತ ಆ ತರ ಡ್ರೆಸ್ ಬೇಕು ನಿನಗ?
ಆ, ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ,
ಇಲ್ಲಿ ಏ ಏ ಹೇಳ್ತೀನಿ ಬರ್ರಿ, ಹೇಳಿ.
ಬೆಳಿಗ್ ಫೋನ್ ಹಚ್ಚಿ ಹೇಳಿ ಬರ್ತನ. ಹಾ, ಏ ಮತ್ತೆ ಎಲ್ಲಿಂದ ಎಲ್ಲಿ ಮಠ?
ಅದು ನಾವು ಹುಡುಗಿಯರಲ್ಲ, ಸ್ವಲ್ಪ ಫೀಲ್ ಒಳಗೆ.
ಏ ಏನು ಬಗ್ರಿ ಪಿಲ್ಲಿಂಗ್ ಹೇಳ ಯಾವ ಹೇಳು. ಹಾ ಹೇಳಿ, ಎಲ್ಲಿಂದ ಎಲ್ಲಿ ಮಠ?
ಇಲ್ಲಿಂದ ಹಿಡಿದಿಲ್ಲಿ ತನ ಕಟ್ಟಿರ್ಬೇಕ್ರಿ, ಕಟ್ಟ.
ಹಾ, ಓಹೋ, ಕಟ್ ಇರ್ಬೇಕ್ರಿ.
ಹಾ.
ನೀವು ಒಟ್ಟ ತಲಿ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ ಕಟ್ ಹೊಡಿತೀನಿ.
ಓ ವಾವ್, ಅಮೇಜಿಂಗ್!
ಈಗ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳನ?
ಏ ಇಲ್ಲಪ್ಪ,
ಏ ಕೈ ಏ ಯಾವ ದೂರ ನಿಂತು ಮಾತಾಡಿ ಗೇಟಿಗೆ ಒಂದು ವಾಪಸ್ ಇರ್ತಾನ ನೋಡೇನ.
ಅದ ಖುಷಿ ಹೆಚ್ಚ.
ಏ ಖುಷಿ, ದೂರ ನಿಂತು ಮಾತಾಡಟ. ಏ ನಿಮ್ಮ ಅವ್ನು ಪಕ್ಕ ಹೇಳ, ಹೆಂಗ್ ಸ ಗಂಡಸ ಸುಳ್ಳು ಮಗಣ. ಹೋಲ್ ಬಿಡ.
ಆ, ಆ, ಅಳತಿ
ಏ ಬಿಡ, ಏ ಬೇಡ ಯಾವ ಬಿಡು.
ಯಾಕ್ರಿ?
ಅಳತಿ ಗಿಳತಿ ಒಟ್ಟ ಏನೇ ಇಲ್ಲ.
ಯಾಕ್ರಿ?
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ ನಾಕ.
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ಆ
ಆ, ನಿಮಗ್ ಹೆಂಗ್ ಗೊತ್ತ್ರಿ?
ಓ ಮೈ ಗಾಡ್, ನನಗೆ ಹೆಂಗ್ ಗೊತ್ರ ಮಾಮ?
ಹಾ.
ನಾನು ಯೂಟ್ಯೂಬ ಇನ್ಸ್ಟಾ ರೀಲ್ಸ್ ನೋಡಕತ್ ನಾಲ್ಕೈದು ವರ್ಷ ಆತು. ಅದ್ರಾಗ ಇದ ಮೊಸಳಿ ಐತೆ. ನಾಲ್ಕು ವರ್ಷ ಆತು ಈಕೆ ನನ್ನ ಟೀಮ್ದಾಗ ಅದಾಳ. ಅಟ್ಟು ಗೊತ್ತಿರ್ಲಿಕ್ಕ ಮತ್ತ ಗಂಡಸಾಗಿ ಉಪಯೋಗ ಏನ?
ಹ್ಮ್.
ಆ ಏ ನಾನೇನು ಹುಚ್ಚಿ.
ಏ ಏ ಲಪಂಗ,
ಹಾ,
ಬೊಮ್ಮ ಸ್ಕಿಟ್ ಐತಿ.
ಸ್ಕೆಟ್ ಐತಿದ.
ಸ್ಕಿಟ್ ಏನ ಏನ್ ಮಾತಾಡ್ತಾನ ನನಗ್ ಗೊತ್ತಿಲ್ಲ ನಾವು. ಹೋಲ್ ಹೋಲ್ ಬಿಡು ಬಾಯಿ. ಅಂದಂಗ ನಮ್ ಚಿಂಟಂದು ಸಾಯ್ಲಾಗ ಹೆಂಗ್ ಹೆಂಗ್ ನಡದ್ ಬಾಯಿ?
ಆ ನಿಮ್ ಚಿಂಟು ಮುಂಚೆ ಬಾಳ್ ಅಂದ್ರ ಬಾಳ್ ಶಾಣೆ ಇದ್ದಾರಿ.
ಈಗೇನ್ ಹುಳ ಐತೋ ಎಲ್ಲಿ?
ಆ, ಏ ಈಗ ಯಾಕೋ ನಿಮ್ ತರ ಉಡಾಳ್ ಆಗತನ ಅಂತ ಅನ್ಸತೈತಿ.
ಹಾ ಏ ಇಲ್ಲ ಬಾಯಿ, ನನ್ನ ಮಗ ನನ್ನಂಗ ಇಲ್ದಕ್ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಆ
ಅಂದಂಗ ಹೋಲ್ ಬಿಡು, ಏನ್ ಮಾಡ್ಯ ನಾವು?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಹಾ
ಮೊನ್ನೆ ಟ್ಯೂಷನ್ ಕ್ಲಾಸ್ ಹೇಳೋಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರ್ಯಾತಿದ್ದೆ.
ಹಾ ಹಾ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟೆ.
ಹಾ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ತ. ಆ ಚೇರ್ ಮೇಲೆ ಹೋಗ್ ಕುಂದ್ರಷ್ಟಿಗ ಈ ನಿಮ್ ಟಕಳು ಚಿಂಟೆ ಏನ್ ಮಾಡನ್ ಗೊತ್ತ್ರಿ?
ಹಾ ಏನ್ ಮಾಡಿದ? ಏನ್ ಮಾಡಿದ?
ಇಷ್ಟೊಂದು ಪೆನ್ಸಿಲ್ ಇಟ್ಟಿದ್ದಾರೆ ಚೇರ್ ಮೇಲೆ.
ಎಲ್ಲಿ? ಹಾ ಹಾ
ನಾ ಹೋಗಿ ಕೂತೆ. ಆ!
ಆ
ಏ ಬೇಡ, ಗೊತ್ತಾತ್ ನನ್ ಮುಂದಿಂದ.
ನನಗ್
ಏ ಬೇಡ, ಗೊತ್ತಾತ. ಹಾ ಹಾ, ನನಗೂ ನೋವಾತ್ ಕೇಳಿ.
ನೋವಾತ್ರಿ ನನಗ.
ಅಲ್ಲೋ ಹಲ್ಕಟ್ ಹಡಿಸಿ ಮಗಣ, ಹೆಣ್ಮಕ್ಳಂದ್ರ ನಯಾ ನಾಜುಕ್ ಇದ್ದಂಗ ಏನ್ ಮಾಡೋದು ಅದು ಗೊತ್ತಾಗುಲ್ಲ.
ತಪ್ಪಾತು
ಅವನ್ ಕಾಡಿಂತ್ರ ನಾ ಸಾರಿ ಹೇಳ್ತೇನ್ರಿ, ಹೊಟ್ಟೆ ಹಾಕೋರಿ ಹೊಟ್ಟೆ ಹಾಕೋರಿ.
It's okay. ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ ವರ್ಕ್ ಮಾಡಕತ್ತಿಲ್ಲ.
ಹೋಮ್ವರ್ಕ್ ಮಾಡತ್ತಿಲ್ಲ.
ಹಾ, ಹೋಮ್ ವರ್ಕ್ ಮಾಡತ್ತಿಲ್ಲ.
ಇದ್ ಯಾಕೋ ನೀವು ಸುಳ್ಳು ಹೇಳತ್ತೀರಿ ಬೈ.
ಸುಳ್ಳ?
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಆ ಪೆನ್ಸಿಲ್ ಅತ್ತ ಎಲ್ಲ ಅತ್ತ ಇಟ್ಕೊಂಡ್ರ ಮತ್ತೆ ನನ್ನ ಕೂಸ ಅಭ್ಯಾಸ ಹೆಂಗ್ ಮಾಡಿರ್ತದ ಅಂದಂಗ ಅವನು ಬಿಡ್ರಿ, ಅವ್ರ ಅಪ್ಪನ್ ಕೇಳ್ರಿ, ಒಳ್ಳೆ ಟ್ಯಾಲೆಂಟ್ ಸುಳ್ ಮಗ ಅವ.
ಓ, ನಿಮಗ್ ಕೇಳ್ಬೇಕ್ರಿ?
ಹಾ,
ಓಕೆ, ಕೇಳ್ತೀನಿ.
ಟೀಚರ್ ಟೀಚರ್ ನಮ್ಮ ಅಪ್ಪ ಕೇಳ್ರಿ, ನಮ್ಮ ಅಪ್ಪ ಕೆಟ್ಟ ಶಾನ ಸುಳಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಾದ್ರೂ ಅಪ್ಪಗ ಶಾಣೆ?
ಅವ ಅಂದಾನ ಬಿಡ್, ನೀ ಯಾಕ ಅನ್ನತ್ತಿ? ಅಲ್ಲ ಏ ಇಟ್ಟ ಮಂದಿ ಮುಂದೆ ಅಪ್ಪಗ ಸುಳಿ ಮಗನಂತ ಅಂದಾಗ ಹೇಳಿ ನೀ ಮಗ ಅಲ್ಲಿ. ಹಾ, ಅಂದಂಗ ನನಗ್ ಕೇಳ್ರಿ ಮೇಡಮ್.
ಹಾ, ನಿಮಗ್ ಕೇಳ್.
ಹಾ
ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾ
ಆ ಸಮುದ್ರ ನಟ್ಟ ನಡವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ ಹಾ.
ನೀವ್ ಮಾವಿನ ಹಣ್ಣು ಹೋಗಿ ಹೆಂಗ್ ಹರ್ಕೊಂಡ್ ಬರ್ತೀರಿ?
ಓ ಹಿಂಗಾತು.
ಹಾ.
ನಮ್ ಮನ್ಯಾಗ ನಮ್ಮ ಅಜ್ಜಂದೊಂದ್ ಹಳಿ ಎಮ್ಮಿಟ್ಟಿ ಐತೆ, ಅದನ್ ತಗೋತನ ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತಿ ನೀ.
ಓ, ಎಮ್ ಹಾ. ಅಲ್ಲ, ನನಗ್ ಒಂದ್ ತಿಳಿಯಾಕತ್ತಿಲ್ಲ.
ಏನ್ರಿ?
ಈ ಸಮುದ್ರ ನಟ್ ನಡವ ಎಮ್ ಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಕನೇನ?
ಓ ಹಿಂಗಾತ್ರಿ. ಮತ್ತ ಅಷ್ಟ ನಟ್ ನಡ ಗಿಡ ನಿಮ್ಮ ಅಪ್ಪ ಹಚ್ಚಾನೇನ್ರಿ ಅಲ್ಲಿ?
ಹೌದು ಅಪ್ಪ.
ಏ ನಿಮ್ಮ ಅವ್ವ ಹಚ್ಚಾಳು?
ಹಾ.
ಏನ್ ಇಬ್ರು ಕೂಡಿ ಗಿಡ ಏರ್ಸಕ್ ಹೋಗಿರ ಅಲ್ಲಿ?
ಏಯ್, ನಮ್ಮಪ್ಪ ಮೇಲೆ ಬರ್ಬೇಡ.
ಏನ್ ಚಲೋ ಹುಡ್ಸ್ಯಾರ ತಗೋ, ಸುಮ್ ಹಾಕೋಬೇಕಿತ್ತವ್ರ. ಸೊಳ್ಳ ಕರಿ ಚಾ ಕುಡಿ ಜಾಗರಣೆ ಮಾಡಿ ಭೂಮಿಗೆ ಬ್ಯಾಸರ ಮಾಡ್ಯಾರ ಅವ್ರು. ನಾವು ಹೋಲ್ ಬಿಡು ಬೈ.
ಏ, ನಾ ಏನ್ ಹೇಳೋಂಗಿಲ್ಲ, ಮೊದ್ಲ ಲಪ್ಪಂಗ.
ಇಲ್ಲ, ನಮ್ಮ ಅವ್ವ ಅಪ್ಪನ ಬಗ್ಗೆ ಏನಾರ ಅನ್ನಕ್ಕಿದೇನ?
ಇಲ್ಲ, ಅವ್ರ ಮಹಾ ವ್ಯಕ್ತಿಗಳು.
ಏ ಅದ್ರಾಗ ನಾಚ್ ಬಾರ್ದು.
ನಿಮ್ಮ ಅಪ್ಪ ಅಲ್ಲಿ ಕುಂತಾವಣ ಮೇಲೆ.
ಹಾ ಇಲ್ಲ, ನಿಮ್ಮ ಅಪ್ಪ ಗೊತ್ತಾನ ಬಾಜುಕ್. ಹಂಗಲ್ಲ, ಅದ್ರಾಗ ಏನ್ ನಾಚುಗ, ನಮ್ಮ ಅವ್ವ ಅಪ್ಪ ಕೂಡಿ ಜಾಗರಣೆ ಮಾಡ್ರು ನಾ ಹುಟ್ನಿ. ಅದ್ರಾಗ ಏನ್ ಚುನ್ಮರಿ ಚೂಡ. ಹಾ ಮತ್ತ ಹೋಲ್ ಬಿಡು ಬಾಯ್.
ಹಾ.
ಅಂದಾಗ ನೀ ಏನು ಇಷ್ಟೆಲ್ಲ ನನಗ್ ಕೇಳತ್ತಿಲ್ಲ, ನಿನ್ ಕಡೆ ಏನೇನ್ ಟ್ಯಾಲೆಂಟ್ ಐತೆ?
ಅವ್ರ ನನ್ ಕಡೆ ಬಾಳ್ ಟ್ಯಾಲೆಂಟ್ ಐತಿ.
ಏನೇನ?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಹಾ ಹಾ ಹಾ,
ಆ ಗೋಕಾಕಿ ಲಪಂಗ್ ರಾಜ ಸು
ಅವ ಕೆಟ್ಟ ಸುಳ್ ಮಗ ನನಗ್ ಗೊತ್ತಾದ, ನೀ ಮುಂದಿಂದ ಹೇಳ.
ಹಾ, ಲಪಂಗ್ ರಾಜ ಸರ್.
ಇಲ್ಲಿ ಸಾಸು ಅಂದ್ರೆ ಬ್ಯಾರೆ ಅರ್ಥ ಆಕ್ಕಾವ ಇಲ್ಲಿ.
ಓ, ಆ ಲಪಂಗ ರಾಜ ಸರ್ ಜೋಡಿ ನಾ ಆಕ್ಟಿಂಗ್ ಮಾಡ್ತೇನೆ.
ಹಾ ಆ ಹೋಲ ಅವನ್ ಜಡನ ಸತ್ ಹೋಗ್ನಿ. ನೀ ಏನು ಅಂದಿಲ್ಲ ಈಗ ಸಿಂಗಿಂಗ್ ಮಾಡ್ತಾನಂತೇಳಿ.
ಹಾ,
ನಾ ಹುಡುಗರಟ್ ನಿನ್ನ ಹಾಡ್ ಕೇಳ್ತಾರೆ, ಯಾವ್ದಾರ ಒಂದ್ ಹಾಡ ಹಾಡ
ಹಾಡು ಹಾಡ್ಲಿ?
ಹಾ ಹಾಡ್ರಿ ಟೀಚರ್, ಹಾಡ್ರಿ.
ಹಾಡಕ ಚಲೋ ಅಂತದ್ ಹಾಡ್ಬೇಕ.
ಓಕೆ ಓಕೆ, ಹಾ, ಚಲೋ.
ಹಾ ಚಾಲು.
ಹಲೋ.
ಆ ಕಮಿಟಿ ಯಾರು ಸಂಡಾಸ್ ಗುಳಿಗೆ ತಂದು ಕೊಡ್ರಿ.
ಹೇ, ಯಾಕ್ರಿ?
ಮತ್ತೇನ್ ಅವಾಜ್ ಇದ?
ಅದ ಹಾಡಾಡೋಕ್ಕಿಂತ ಮುಂಚೆ ಗಂಟೆಲ್ಲ ಸರಳ ಮಾಡ್ಕೋಬೇಕು.
ಓ ಮ್ಯಾಗಿನ ಅವಾಜ್ ಏನದ?
You nonsense.
ನಾ ಎಲ್ಲಿ ಬ್ಯಾರೆ ಅವಾಜ್ ಮೈನ್. ಹಾ ಓಕೆ, ರೆಡಿ ರೆಡಿ, ಚಾಲು.
ಹಾ ಚಾಲು.
ಹಾಡ ಯಾವ?
ಎಕ್ಸ್ಕ್ಯೂಸ್ ಮೀ, ಹಾಡ್ನ ಹಾಡತ್ತೆ ನೀವ್ ಯಾಕೆ ಇಷ್ಟ್ ತ್ರಾಸ್ ತಗೊಳಕತ್ತೀರಿ?
ಯಾಕ ಹೆಂಗ? ನಾ ಪಕ್ಕಾ ಲೋಕಲ್ ಉತ್ತರ ಕರ್ನಾಟಕ ಹುಡುಗನ.
ಹಾ
ಹಾಡು ಚಾಲು ಆಗದ ಪಲ್ಲ ರೆಡಿ ಪೊಸಿಷನ್ ಡ್ಯಾನ್ಸ್ ಮಾಡಕ್.
ಓಕೆ ಓಕೆ.
ಹಾ ಚಾಲು.
ಹಾ, ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಶಾನ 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 ಬೆಶಾನ.
ಏ ಏ ಏ ಏ ಹಿಂಗ್ಯಾಕ ಹಿಂಗ್ಯಾಕ ನಾಯಿಗತಿ ಒದರತ್ತಿ?
ನಾಯಿ ಬೌ ಬೌ ಅಂತೈತ್ರಿ.
ಮತ್ತ ಅದಕ್ಕ ಇದಕ್ಕ ಏನ್ ಪರಕಿತ್ತು ಈಗ?
ಹೌದಾ?
ಬಿಟ್ಟು ಬಿಡ, ಸಣ್ಣ ಸಣ್ಣ ಹುಡುಗರು ಎಲ್ಲೆಲ್ಲಿ ಇದು ಹೊಡ್ಕೊಂಡ ಬಿಡು.
ಫರಕ್ ಇಲ್ಲ. ಈ ಹಾಡು ನಮಗೆ ಚಂದಂಗ ಹಾಡ್ತೇನೆ.
ಹಾ ಚಾಲು.
ಹಾ
ಇವ್ ಇವ ಸುದ್ದಲಿ ಹುಟ್ಟಿಲ್ಲ.
ಅಕ್ಕ.
ಹಾ ಹಾ ಇವು ನಾರ್ಮಲ್ ಅಲ್ಲ, ಸಿಜ್ರಿನ್ ಅಲ್ಲ, ಇವು ಶೀನಿಗೆ ಬಿದ್ದದ್ದು.
ಈ
ಎಲ್ಲಿ ಆಯ್ದ ಸೊಳೆ ಮಗನ, ಎಲ್ಲಿ ಟೀಚರ್ ಇಕ್ಕಿ? ಏ ಬಾಯ ಹಾಡ್ತೇ ಇಲ್ಲ?
ಗಂಟೆಲ್ಲ ಸರಳ ಮಾಡ.
ಏ ದೊಡ್ಡ ಲತಾ ಮಂಗೇಶ್ಕರ ಗೈಡ್ ಗಿಡ ಅಂದ ಉಸುಲ್ ಹಿಡ್ಕೊಂಡ್ ನಿಂತಾನ ಹಾಡ ಯಾವ?
ಹಾ ಹಾಡ್ರಿ ಟೀಚರ್, ಹಾಡ್ರಿ.
ಓ, ಹಂಗೆಲ್ಲ ಉಸಿರೆಲ್ಲ ಹಿಡಿಬಾರ್ದ್ರಿ ನೀವು.
ಯಾಕ ನೇ ಸಟಲ್ ವಾದಿ ಹಾಡ ಯಾವ?
ನೀವು ಶಟದ್ ಹಾಕಿ
ಹಾ ಚಾಲು.
ಗಂಟಲ್
ಮಕ ನೋಡಕ್ಕಿದ ಅದ ಗೋಬಿ ಮಂಚೂರಿ ಮಾಡಾಕ್ ಬರ್ತಾರಲ್ಲ ನೇಪಾಳ್ಯಾರ, ಅವ್ರ ತಂಗಿ ಆಗ್ಯಾಳ ನಾವು.
ಹೆಂಗ?
ಹಾಡ ಶಾನ್ಯಾದಿ ಹಾಡ, ಚಾಲು ಚಾಲು.
ಹಾ ಹಾಡ್ರಿ ಟೀಚರ್, ಚಾಲು.
ಹಾ ಚಾಲೋ. ಹೇ ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳಶಾನ ಬೆಶಾನ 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 ಬೆಶಾನ.
ಏ ಏ ಏ ಏ ಏ ಏ ಹಾಡ್ ಗೊತ್ತಂದ್ರು ಏನ್ ಏನ್ ಏನಿದೆ ಹಾಡ?
ಹೇ ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳಶಾನ ಬೆಳಶಾನ.
ಚಂದ ಬೆಳ್ಸ್ಯಾನ, ಚಂದ ಬೆಳ್ಸ್ಯಾನ.
ಹಾ ಹಾ.
ಹ್ಞೂ ನಮ್ಮಪ್ಪ ನಮಗ್ ಹೇಳ್ ತಿನ್ಸ್ಯಾನ.
ಏ
ಏನ್ ಹಾಡುಗಳ ಅವ್ನ ಅವನ್ ಏನ್ ಹಾಡ್ತಾರೋ ಬಟ್ಲೆ ಏನದ?
ಏ ಅದ್ ಹಾಡ್ ಹಂಗೈತ್ರಿ. ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳಶಾನ.
ಹಾ ಬಿಟ್ಟು ಬಿಡ, ನಮ್ಮ ಅಪ್ಪ ತಗದಕಿನ ಗಟ್ರಕ್ ಹೋಗದಾನು ನಮ್ಮನ. ಎಲ್ಲಾ ಚೆನ್ನಾಗಿ ಬೆಳ್ಸ್ಯಾರ, ಹೋಲ್ ಬಿಡು. ಹಾಡಂದ್ರೆ ಏನಾರ ಫೀಲಿಂಗ್ಸ್ ಇರ್ಬೇಕು, ಅರ್ಥ ಇರ್ಬೇಕು, ನಗು ಇರ್ಬೇಕು.
ಓ
ಏ ಬ್ಯಾಡ, ನಾ ಹಾಡನ ಹಾಡ್ದಲ್ಲ, ಏ ಬ್ಯಾಡ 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 ಅಂದಂಗ ನಾ ಏನು ಕೇಳ್ಬೇಕು ನಿನಗ.
ಹಾ ಕೇಳ್ರಿ.
ನಮ್ ಚಿಂಟು ನೋಡ್ರಿ ಏನ್ ಅನ್ಸತ್ ನಿನಗ?
ನಿಮ್ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ ಕ್ಯೂಟ್ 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 ಕ್ಯೂಟ್.
ಹಾ ಏ ಇಬ್ರು ಹಿಂದ್ ಹೊರಲ್ಲಿ.
ಹಾ
ಏನ ಬರಿಗಾಡ್ ಸುಳ್ಳು ಮಗನ, ಆಕಿ ಗಲ್ಲ ಹೆಚ್ಕತ್ತಾಳ, ಹೆಂಗ್ ಹೆಂಗ್ ಮಾಡ್ತಿ? ಇನ್ನು ಒಳಗಿಂದ್ರ ಫೀಲಿಂಗ್ಸ್ ಹೇಳ್ತನ್ವಾ.
ಫೀಲಿಂಗ್ಸ್.
ಹಾ ತಗೊಂಡ್ ಬರ್ತನ್ ತಡಿ ಫೀಲಿಂಗ್ಸ್
ಹಾ ಅಲ್ಲ ಯಾಕೆ ಅಳಾಕತ್ತೀರಿ?
ಬರಾತೈತ್ ತಡಿ,
ಅಲ್ಲ ಯಾಕೆ ಅಳಾಕತ್ತೀರಿ?
ಬತ್ ತಡಿ, ಚಟ್ಟಾಗಿದ್ದು ಬರಾತೈತಿ.
ಎಲ್ಲಿಂದ ಬಂತ್ರಿ?
ಸಮಾಧಾನ ತಗೋ ಅಟ.
ಹ್ಮ್
ಅವೆಲ್ಲ ಮಗಾರಿ.
ಏ, ಯಾಕ್ರಿ ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡೋ ತಿಂಡಿ.
ಹಾ
ಹೊಸ ಮೊಬೈಲ್ ಬೇಕಂದ್ರು ತಂದ್ ಕೊಟ್ನಿ.
ಹಾ
ಹೊಸ ಮೊಬೈಲ್ ತಗೊಂಡ್ಲು, ಮೂರ್ ಮಜಲ್ ಮ್ಯಾಲ ಹಾಳು ಹಿಂಗ ಹೊಳ್ ನಿತ್ಳು, ಬದಾಮ್ ಬದಾಮ್ ಕಚ್ಚಾ ಬದ್ ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿತ್ರ ಡಬ್ ಬೆದಳು ಬದಾಮು ಅತ್ತ ಅಕ್ಕಿ ಅತ್ತ.
ಹಾ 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 ಹಾ. Oh, so sad. ನೀ ಅಳಬೇಡ ಚಿಂಟು, ನಾ ಅದ ನೆಂಚ.
ಏ ಅವಂಗ ಸಿಕ್ಕಾಪಟ್ಟಿ ಮಮ್ಮಿಗಳದಾರ, ನನಗ್ ಹೆಂತಿಲ್ಲ, ನನಗೂ ಹಿಂಗ ಹಿಂಗ್ ಮಾಡ್ಲಾ.
ಹಾ, you nonsense,
ಏನತ್ತ?
you nonsense.
Yes my friend Johnny Sins. ಅವ್ನು ನಾವು ನನ್ ಜೋಡಿ ಇಂಗ್ಲೀಷ್ ಮಾತಾಡ್ಬಾರ್ದಲ್ಲ, ಆಕಿ ನಾ ಬಾಳ ಸುಮಾರು ಸುಮಾರು ಮತ್ತ. ಹೌದ್ ಬಿಡ ಬಾಯ್, ಏನಿದ್ದದ್ದು ವಿಚಾರ ಹೇಳ. ಹಾ ಯಾಕ
ಏಯ್ ಸಾರಿ ಸಾರಿ ಸಾರಿ. ನಾ ನಿಮ್ಮಂತ ಬಡಕಿದ್ದ ಹುಡುಗಂಗ್ ನಾ ಯಾವತ್ತೂ ಮದ್ವೆ ಆಗಂಗಿಲ್ಲ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗ್ ಮದ್ವೆ ಆಗ್ತೇನೆ.
ಏನಂದಿ?
ಬಡ್ಕೊಂಡ್ಲಪ್ಪ ಬಡ್ಕೊಂಡ್.
ಬಡಕ ಬಡಕ್.
ಆ ಬಡಕ
ಹಾ,
ಹೋಗಿಲ್ಲ ಅದ್ನ ನನಗೇನಂದೆ?
ಬಡಕ ಬಡಕ
ಬಡಕ ಸಿಗಬಾರ್ದ ಸಿಕ್ರ ಹರಿದ ಹನ್ಯಾಡ ಮಾಡ್ತಾನ. ಪೂರಾ ಮುಗಿ ಮಟ ನಿಲ್ಲ. ಏ ಕುಡ್ಸಾಲ ಬರೇ ಹೆಂಗಸರ್ ನಡಕ್ ನೆಲ್ಲಟ. ಆಮೇಲೆ ನಿಂದ ಐತಿಲ್ಲಪ್ಪ. ಏನಂದಿ?
ಬಡಕ.
ಬಡಕ
ಹಾ.
ಅದ್ನ ಜಾಡ್ಸ್ಲೆ. ನಿನ್ನ ಸಂಬಂಧ ಒಂದ್ ಡೈಲಾಗ್ ಅದು ಸ್ಪೆಷಲ್.
ಓ, ನನ್ ಸಂಬಂಧ ಒಂದ್ dialogue special.
Yes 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 yes.
Okay, ಚಂದ ಹಂಗಿರ, ಚಂದ ಇರ್ಬೇಕಾ?
ಏ ಮಸ್ತ್ ಐತಿ ಹೇಳ.
ಚಂದ. ಓಕೆ, ಹಾ ರೆಡಿ ಆಗ್ತೇನಾ? ಚಂದ. ಹಾ ಎಸ್,
ನೇಲ್ ಆಟ.
ಚಂದ ಅಂದ.
ಏ ನಿಲ್ಲ, ಅದನ್ನ ಹೇಳೋ ಮಟ ಚಂದ ಹೇಳತ್ತನ.
ಹಾ
ಬಡಕದನತಿ ನಡಕ್ ಬರಬೇಡ, ಹಳಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋಗದ ನೀನ್.
ಏ ಡೈಲಾಗ್ ನೀವು ಯಾರಿಗಂದ್ರಿ?
ನನಗ್ ಬಡಕ್ ಯಾರಂದ್ರು?
ನಾರ ಮತ್ ಮೈಲಾರಣ್ಣ ಅಂದ್ರಿ.
ನಿಮಗ ಇನ್ನ ನಿಮಗ ಇನ್ನ ಅನ್ನಂಗ ಆಕ್ಚುಲಿ ಬಡಕ್ ಇದ್ದವ್ರ ಬಗ್ಗೆ ಅಟ್ ಕೇವಲ ಮಾತಾಡಬಾರ್ರ.
ಯಾಕ್ರಿ?
ಆ ವೈರ್ ಇಟ್ಟ ಬಡಕ್ ಐತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾನ ನೋಡ, ಎಲ್ಲಿ ಹೋಗ್.
ಇಲ್ಲ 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 ಇಲ್ಲ.
ಹಾ ಅನ್ನಂಗ ಏನ್ ಇದ್ದಿದ್ದು ವಿಚಾರ?
ಆದ್ರೆ ಸಾರಿ,
ಯಾಕ?
ನಾ ನಿಮ್ಮಂತ ಟೀಲರಿಗ್ ನಾ ಮದ್ವೆ ಆಗಂಗಿಲ್ಲ.
ಹಾ
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಮದ್ವೆ ಆಗ್ತೀನಿ.
ಓ ರೊಕ್ಕಕ್ ಸಾಯ್ದಾಳೆ ನೀಕೆ.
ಹಾ
ನಿನ್ಗ ಅಂಬಾನಿ ಗೊತ್ತೇನ ಬಾಯಿ? ಕೈ ತೆಳಗ ಮಾಡ, ಅವ್ರ ಮನಿ ವಾಚ್ಮನ್ ನೋಡಂಗಿಲ್ಲ ನಿನ್ನ. ಕೈ ತೆಳಗ ಮಾಡ. ನಾವು ಅಂಬಾನಿಗತಿ ಇಬ್ರ ಅಂತಂಬ್ರ ಆತ ಹೇಳತ್ತನ. ಯಾಕ?
ನೀವು ಅಂಬಾನಿ ತರ ಇಬ್ರು ಅಣ್ಣತಮ್ಮರ.
ಹಾ
ನಾ ಏನೋ ಅಂಬಾನಿ ತರ ದೊಡ್ಡ ದೊಡ್ಡ ಬಿಸ್ನೆಸ್ ಐತಂತ.
ಏ ನಮ್ಮೂನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ.
ಓ, ಏನ್ ಬಿಸ್ನೆಸ್ ಐತ್ರಿ?
ಅದ ಸಣ್ಣ ಹುಡುಗರು ಹೆತ್ಕೊಂಡ್ರೆ ಚಡ್ಡಿ ಹಾಕ್ತಾರಲ್ಲ, ಏನದ?
ಓ, diaper.
S, diaper business ಅದಾವ. ಯಾವ ಲೆವೆಲ್ ದೊಡ್ಡ ಬಿಸ್ನೆಸ್ ಅದಾವ ಅಂದ್ರ ಮೈಲಿ ಮಾಲ್ ಆರ್ಡರ್ ಹಾಕಿನಿ, ಮೂರ್ ಹಡಗ್ ತುಂಬ ಮಾಲ್ ಬರದಿತ್ತ, ಮೂರು ಹಡಗ್ ಪಲ್ಟಿ, ಸಮುದ್ರ ನೀರ್ ಖಾಲಿ.
ಹಾ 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 ಹಾ. ಸಮುದ್ರ ನೀರ್ ಖಾಲಿ, ಅದ್ ಹೆಂಗ್ರಿ
ಎಸ್ ಎಸ್, ಅಟ್ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದ್ ಪವರ್ ಡೈಪರ್ದಾಗ?
ಎಸ್ ಎಸ್.
ಹಂಗಾರ ನೀವು ಈ ಊರಿಗ ಈ ವೇದಿಕೆ ಮೇಲೆ ಅದ ಡೈಪರ್ ಹಾಕೊಂಡ್ ಬಂದಿರ ಅದಲ್ಲ?
ಹಾ ಹಾ
ಚಿ ಚಿ
ಈಗ ಟೀಚರ್ ಯಾವ ಮಾಡಿದು?
ಏಯ್ ಆ, ಇಲ್ಲ ಅದು ಬಿಸ್ನೆಸ್, ಆ ಬಿಸ್ನೆಸ್ ಐತಂದಲ್ಲ ರೀ, ಅದಕ್ಕ ರೀ.
ಯಾಕ ನಾ ಹೇತ್ಕೋತ ನಾನು? ಏ ಮಾತಾಡ್ತೆ ಆ ಬಾಯಿ. ಸಣ್ಣ ಹುಡುಗರ ಅಂತ ಹೇಳತನು. ಇದ್ದದ್ ಏನ್ ಅನ್ನೋದು ಹೇಳ. ಹಾ ಅಂದ್ರ ಮದ್ವಿ ಮಾಡ್ಕೊಂಡ್ ಇಲ್ಲೇ ಓನ್ಯಾಗ ಟುಣಕ್ ಟುಣಕ್ ಓಡಾಡ್ಕೋತಿರ್ಬೋದ್ನಿ. ಹಾ ನೋಡಿ ಏನ್ ವಿಚಾರ ಮಾಡ್ತಿ? ಹಾ ಹಾ ಹಿಂಗ್ಯಾಕ ಒದ್ರಾಕತ್ರು? ಯಾವ ಬಂದ?
ಏಯ್ ಏಯ್ ಏ ನಿನ್ನವನ ಮಕ್ಕಳಿಗೆ ಡೈಪರ್ ಹಾಕು ಮಗನ, ಇಲ್ಲಿ ಕೇಳಿಲ್ಲ.
ಹಾ ಯಾವ ಏಯ್ ಏ ಯಾವ ಏಯ್
ಇವ್ರು ಡೈಪರ್ ಬಿಸ್ನೆಸ್ ಐತೆ ಅಂತ ಇವ್ರು ಮಂಗ್ಯಾನ ಮಕ್ಳು ಹೇಗದ ನೋಡಿ ಇಬ್ರು ಹೇಲ್ಗಳ ಅಡಿಸಿ ಮಗಳು ಒಯ್ದೊಂದ. ಆ ಲೇ ಹೇಗದ ನೋಡಿ, ನೋಡ್ ಚಡಚಣ ಜಾತ್ರೆ ಟುಬ್ಬ ಮಾರ ಆಗ್ಯಾನ ಮಗ. ಆ ಇವ ಮಗ ಪ್ಯಾಂಟ್, ನಿನ್ನ ಪ್ಯಾಂಟ್ ಏನು, ನಿನ್ನ ಚಡ್ಡಿ ಏನು, ನಿನ್ನ ಹಂಗೇನು, ಸಾಲಿಗೆ ಸಾಲಿಗೆ ಹೋಗು ಲಕ್ಷಣ ನೀದ್ ಎಲ್ಲಾರ. ಆ ಇವ ಮಗ ಅಂಗಡಿಯ ಚಾಕ್ಲೇಟ್ ತಿಂದ್ ತಿಂದು ಮುನ್ನೂರು ರೂಪಾಯಿ ಬಾಕಿ ಮಾಡ್ಯಾನ. ಇವ ಹೇಳ್ಕೊಳ್ಳಾಕ್ ಬೆಂಕಿ ಮತ್ತಿವ. ಆ ಆರ್ಯಮಡಿ ಹ್ಯಾಗದ ನೋಡ, ಒತ್ತೆಗ ಗಾಳಿ ಬಿಟ್ರ ಹಾರಿ ಹೋಗಂಗದನ. ನಾ ಲೈಕ್ ತಗೊಂಬಂದ್ ಆ ಅಂಗಡ್ಯಾಗ ಸ್ಟಾರ್ ತಿಂದಿಂದ ಬಾಕಿ ಮಾಡಿ ಎಂಟ್ನೂರು ರೂಪಾಯಿ ಬಾಕಿ ಕೊಡು ಕಿಮ್ಮತ್ತಿಲ್ಲ, ಹುಡುಗ್ಯಾರ ಮುಂದೆ ಪೋಸ್ ಕೊಡ್ತಾನ. ಹ್ಯಾಗದ ನೋಡ ಹೇಳಗಾಳ. ಆ ನಾಳೆಗೆ ಬಾಕಿ ಕೊಡ್ಲಿಲ್ಲ ಅಂದ್ರ ತಂದೆ ಮಗನ ಶೆಡ್ಡಿಗೆ ಹೋಗಿ ಚಡ್ಡಿ ಕಳೆದು ತೌಡ ತೆಗಿತೀನಿ ಮತ್ತ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇಷ್ಟೊಂದ್ ಚಂದ ಆಗಿರೋ ಹುಡುಗಿ ಮುಂದ, ಇಷ್ಟೊಂದ್ ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನಸ್ ಬಂತೋ? ಇಬ್ರು ಶಟದ್ ಹೋಗ್ರಿ. You nonsense beautiful ಉಪ್ಪಿಟ್ ಸಗಣಿ ಪೆಟ್ರೋಲ್ ಬಂಕ್ ಚಡಚಣ ಕ್ರಾಸ್
ಹಳಸಿದ ಉಪ್ಪಿಟ್ಟ ತೂತ್ ಡಬರಿ.
ಚಡಚಣ ಕಬ್ಬಿಣ ಪಡ.
ಕಬ್ಬಿನ ಪಡ ಗಾಪ್ ಕೊಂಡ್ರೋ ನೀನ್. ನಾವು
ಏ
ಬಾಯ್ ಸೋದಿಲ್ಲ ಸೋದಿಲ್ಲ ಸೋದಿಲ್ಲ. ಮತ್ತ ಅದಕ್ಕೂ ಡಿಜೆ ಮಾಡ್ತಾರ ಹುಡುಗರ. ಆಕ್ಚುಲಿ ಆಕಿನ ಅಟ್ಟ ಚಟಿ ಒಯ್ಬೇಕು ಮಾಡಿ ಇನ್ ನಿನ್ನೂ ಒಯ್ತನ. ಹಾ ಅಲ್ಲ ನನಗ್ ಉದ್ರಿ ಕೊಟ್ಟ ಅನ್ಬೇಕ.
ಮಾಮ, ನಾನು ತಗೊಂಡ್ ಹೋಗೇನ ಕೋಲಾಟ ಆಡವನ,
ಹಾ ಹಂಗಲ್ಲ, ಅವ ನೂರ್ ರೂಪಾಯಿದಾಗ ಇಬ್ರಿಗೂ ಬುಕ್ ಮಾಡ್ಯಾನ ಅವಾಗ. ಹಾ
ಅದನ್ನ ನೆನಸ್ಬಿಡ್ಬಿಡು ಅಲ್ಲಿ.
ಸೊ ಸೊ ಇಲ್ಲಿ ಒಂದ ಮಾತ ಹೇಳ್ತೇನೆ ಮಮ್ಮ ಅವ್ರ, ಬಹಳಷ್ಟು ಮಂದಿ ಕೂಡಿರಿ ಚಡ್ಚನ್ಕ ಬಂದ್ ಬಹಳ ಖುಷಿ ಆತು. ಇಲ್ಲಿ ಸ್ಟೇಜ್ ಮ್ಯಾಗ ಮಾಡಿದಂತ ಯಾವ್ದೋ ಒಂದ್ ನಿಮ್ ಸಂಬಂಧ ಹಾಸಿಗೋಸ್ಕರ ಮಾಡಿರ್ತು. ಏನು ಒಳ್ಳೇದೈತಿ ಅದ ಅಷ್ಟ ತಗೋರಿ, ಕೆಟ್ಟನ್ನು ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತಾನೆ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ಬೆಳಿಗ್ಗೆ ಸಾಲಿ ಹೋಗಿ ಐದ್ ಐದ ಹನ್ನೊಂದ್ ಅಂದಿರಿ, ಐದ್ ಐದ ಹತ್ತ ಟೀಚರ್ ಅಂದ್ರ ಗುರುಗಳು ಇದ್ದಂಗ ಅವ್ರು ಮರ್ಯಾದೆ ಕೊಡ್ಬೇಕು. ಸೊ ಇನ್ಸ್ಟಾಗ್ರಾಮ್ ಬಗ್ಗೆ ಮಾತಾಡತೀನಿ ಅವಾಗ ಇನ್ನೊಂದ್ಸಲ ಹೇಳ್ಬಿಡ್ರಿ ಯಾರ್ಯಾರ ಕಡೆ ಐತಿ.
ಇದರಿಂದ ಯಾವ ಲೆವೆಲ್ಗೆ ಶಾನೆ ಆಗತ್ತಾರ ಹುಡುಗರು ಅಂದ್ರೆ, ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ಕೈಯಾಗ ಮೊಬೈಲ್ ಐತಿ. ನನ್ನ ಹೈಯೆಸ್ಟ್ ನನ್ನ ಜಾಸ್ತಿ ವಿಡಿಯೋ ನನ್ನ ಮರ್ಜಿ ಸಾಂಗ್ ಅಂತೂ ಆ ಸಾಲ್ಯಾಗ ಹಾಡಿ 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 ನನಗ ಮಾಸ್ತರ್ ಟೀಚರ್ ಹೇಳ್ಕೊಳ್ಳೆ ಫೋನ್ಯಾಗ ಬೇಯಿಸ್ರು. ಆ ಲೆವೆಲ್ಗೆ ಸಣ್ಣ ಸಣ್ಣ ಹುಡುಗರು ವಿಡಿಯೋಗಳು ನೋಡ್ತಾರ. ಸೊ ಏನ್ ಆಕೈತಿಪ್ಪ ಅಂದ್ರ, ಇಲ್ಲಿ ಚರ್ಚನಕ್ ಬಂದ್ ಇದನ್ನೇನ್ ಹೇಳತ್ತ ಅನ್ನಕ್ ಹೋಗ್ಬೇಡ್ರಿ. ಆದಷ್ಟು ಸಣ್ಣ ಹುಡುಗರು ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ. ಅಕ್ಕ ತಂಗಿಗೋರ ನೀವು ಕಾಲೇಜ್ ಪಾಲೇಜ್ ಹೋಗಿರ, ಆದಷ್ಟು ಮೀಡಿಯಾ ಅನ್ನೋದು ಬಾಳ ಹೊಲಸೈತಿ, ಕಡಿಮೆ ಯೂಸ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರ ಆ ಈ ಇದರಿಂದ ಎಂತೆಂತ ಟ್ರಿಕ್ ಬರ್ತಾವ, ಹಾಸ್ಯಗಳು ಎಲ್ಲೆಲ್ಲಿ ಹುಡ್ತಾವ ಅಂತ ಒಂದು ಸಣ್ಣ ಎಕ್ಸಾಂಪಲ್ ನನ್ ಜೋಡಿ ಆಗಿದ್ದ ಘಟನೆ ಒಂದ್ ಹೇಳ. ನಮ್ಮ ಗೋಕಾಕದಾಗ ಬಾಂಬೆ ಚಾಳ್ ಅಂತ ನಮ್ಮ ನಾ ಇರೋ ಏರಿಯಾ, ಅಲ್ಲಿ ಒಂದ್ ಐದಾರು ಹುಡುಗರು ಅದಾವ, ಸಾಲಿ ಹೋಗುದಿಲ್ಲ ಅವು. ಮನ್ಯಾಗ ಒಂದ್ ರೂಪಾಯಿ ಕೊಡಂಗಿಲ್ಲ ಅವ್ರಿಗೆ. ಬಡ್ದು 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 ಎಷ್ಟು ಉಡಾಳ್ ಮಾಡ್ಯಾರು. ಪಾರ್ಟಿ ಚೀಲ ತಗೋರುದು, ಎಲ್ಲಾರು ಮೂಲ್ಯಾಗ ಕುಂಡ್ರುದು. ನಮ್ ಮನಿಂತ್ರ ನಾ ಎಲ್ಲಾರು ಹೊರಗ್ ಟೂ ವೀಲರ್ ತೊಂದ್ ಹೋಗತ್ನಾಗ, ಏ ಲಪಂಗ, ಏ ರಾಜೇನ, ಹಿಂಗ್ ಮಾಡಿ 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 ಕಾಡಿ ಕಾಡಿ ಲಾಸ್ಟ್ ನನ್ನ ವಾಟ್ಸಪ್ ನಂಬರ್ ಬೇಕಾಯ್ತು ಅವ್ರಿಗೆ. ಕೂಡತ್ತಂದ್ರು. ಕಾಲ್ ಗೀಲ್ ಮಾಡಿ ಕಾಡಾಕ್ ಹೋಗ್ಬೇಡ್ರಿ, ನಂಬರ್ ಬೇಕಾದ್ರೆ ಕೊಡ್ತಂತ ವಾಟ್ಸಪ್ ನಂಬರ್ ಕೊಟ್ನಿ. ದಿವ್ಸ ಸ್ಟೇಟಸ್ ನೋಡ್ತಿರು, ನಾನು ನೋಡ್ತೀನಿ, ಅವ್ರು ನೋಡ್ತಿರು. ಹಿಂಗ್ ನಡ್ದಿತ್ ನಡ್ದಿತ್ ನಡ್ದಿತ್ತು. ಒಂದ್ ದಿನ ಮಧ್ಯಾಹ್ನ ಎರಡ್ ಗಂಟೆಕ ಕಾಲ್ ಮಾಡಾಕತ್ರ, ರಾಜಣ್ಣ ಸ್ವಲ್ಪ ಸ್ಟೇಟಸ್ ನೋಡ್ ನಮ್ದ, ಆಮೇಲೆ ನೋಡ್ತಾನ. ಏ ಈಗ ನೋಡಬೇಕ. ನೋಡ್ನಿ, ವೈಟ್ ಶರ್ಟ್ ಮೇಲೆ ಹಿಂಗ್ ನಿಂತೀನಿ, ನಂದ ಫೋಟೋ ಹಾಕಿ ಕರಿ ಚಸ್ಮಾ ಹಾಕಿ ಬಂದಾನು ಬಂದಾನು. ಅದ್ ನೋಡಿ ನನಗ್ ಖುಷಿ ಆತು, thanks ಪಾನಿ. ಆಮೇಲೆ ಮತ್ ನಾಲ್ಕ್ ಗಂಟೆಕ್ ಒಂದ್ ಮತ್ತೊಂದ್ ಹಾಕ್ ಫೋಟೋ ಹಾಕಿ ಪುಣ್ಯಾತ್ಮ ಪುಣ್ಯಾತ್ಮ. ಮತ್ ರಾಜನ ಸ್ಟೇಟಸ್ ನೋಡು, ಸ್ಟೇಟಸ್ ನೋಡು. ಮತ್ ನೋಡಿ ಅದೊಂದ್ ಹಾಡ ಹಾಕಿರು, thanks ಪಾ ಅಂತ ಕೇಳಿ ಮೂರನೇ ಸಲಕ್ ಅವ್ರು ಕೇಳಿ ನಿಮಗ್ ಏನು ಬೇಕಾಗಿತ್ತಿ? ರಾಜನ ಒಂದ್ ಆರ್ನೂರ್ ರೂಪಾಯಿ ಬೇಕಾಗ್ಯಾವು. ಆರ್ನೂರ್ ರೂಪಾಯಿ ಬಾದನ ಕೇಳ್ಯಾರತ್ತೆ ಓನ್ಯಾನ್ ಹುಡುಗರ್ತ ಆರ್ನೂರ್ ರೂಪಾಯಿ ಕೊಟ್ನಿ. ಕೊಟ್ಟು ಬರೀ ಎರಡು ನಿಮಿಷಕ್ಕೆ ಎರಡು ಸ್ಟೇಟಸ್ ಡಿಲೀಟ್. ಅಲ್ಲೇ ಒಂದು ಕೂಲ್ ಡ್ರಿಂಕ್ಸ್ ದಾಗ ಕೂತ್ ಹಿಂಗ್ ಚಸ್ಮಾ ಹಾಕೊಂಡ್ ಟುಡೇ ಮೂಡತ್ತ. ಅಂದ್ರ ಹೇಳು ಅರ್ಥ ಏನ, ಇಟ್ಟು ಶಾನಿ ಆಗಿಬಿಟ್ಟಾರ ಮಂದಿ. ಈಗ ಹೆಣ್ಮಕ್ಳು ಅಕ್ಕಾಗೋರ ನೀವು ಈಗ ಹೆಂಗ್ ಆಗಿ ಬಿಟ್ಟತ್ತಂದ್ರಿ ನಿಮಗೂ ಏನ್ ಹೆಂಗ, ಯಾಕಂದ್ರ ನಮ್ ಹುಡುಗರ ಕಡೆ ಎರಡ್ ಎರಡ್ ಮೊಬೈಲ್, ಯಾಕಂದ್ರ ಒಂದ್ ಮನಿಗ್ ಮಾತಾಡಕ, ಒಂದ್ ಅಕ್ಕಿಗೆ ಮಾತಾಡಕತ್ತ. ಬೆಳಿಗ್ಗೆ ಎದ್ದು ನಮಗ್ ಏನ್ ಆಗಿ ಬಿಟ್ಟೈತೆ ಅಂದ್ರ ಬಾಯಾಗ ಗುಟ್ಕ, ಕೈಯಾಗ ಮೊಬೈಲ್ ಇಲ್ಲ, ಸಂಡಾಸ್ಕ ಹೋಗುದಿಲ್ಲ ನಾವು. ಇನ್ನು ಸಂಡಾಸ ಪ್ಯಾಕನದಾಗ ಕೆಲವೊಂದ್ ಹುಡುಗರು ನೋಡ್ಬೇಕು, ಸೌಂಡ್ ಕಡಿಮೆ ಇಟ್ಟು ಚಾಲು ಮಾಡಿರ್ತಾರ ಅಲ್ಲಿ. ಹಾ, ಅಲ್ಲಿ ಸೌಂಡ್ ಕಡಿಮೆ ಇಟ್ಟು ರೀಲ್ಸ್ ಚಾಲು, ಮ್ಯಾಗ ರೀಲ್ಸ್ ಚಾಲು, ತೆಳಗ್ ದಗದ್ ಚಾಲು, ಆ ಲೆವೆಲ್ ಆಗ್ಬಿಟ್ಟೈತಿ. ಇನ್ನೊಂದು ಸಣ್ಣ ಮಾತ, ಆ, ಕಾಲ ಚೇಂಜ್ ಆಗಿತ್ತಿ. ಕಾಲ ಚೇಂಜ್ ಆಗಾಕ ಒಂದ್ ಎಕ್ಸಾಂಪಲ್ ಕೊಡ್ತೇನೆ ನಾನು. ಇಲ್ಲಿ ರೈತರ ಅದಾರ, ರೈತರ ಅದಾರ ಇಲ್ಲಿ. ದೊಡ್ಡ ದೊಡ್ಡ ಗಾಡಿ ನೋಡಿರ್ಬೇಕು ನೀವು, ಎನ್ ಎಸ್ ಗಾಡಿ ಅದು ನೋಡ್ರಿ, ನೋಡ್ರಿ ಯಾವ್ಯಾವ ಎನ್ ಎಸ್ ಪಲ್ಸರ ಎಷ್ಟ್ ಚೀಸ್ ಅದಾವ ಗಾಡಿ ಅಂದ್ರ ಮನುಷ್ಯ ಹತ್ರ ಮೇಲೆ ಕೂತಂದ್ರ ಮೂವತ್ತು ರೂಪಾಯಿ ಚೈಟ್ ಹೊರಗ್ ಬಂದಿರ್ತೈತಿ. ಸೊ ಚರ್ಚೆ ಹುಡುಗರ ಸಂಬಂಧ ಒಂದು ಲಾಸ್ಟ್ ಮಾಸ್ ಡೈಲಾಗ್, ನನ್ನ ಫೇವ್ರೇಟ್ ಡೈಲಾಗ್ ಹೇಳ್ಬಿಡ್ತಾನೆ ಹೇಳಿ. ಈ ಡೈಲಾಗ್ ಕೇಳಿ ಮಂದಿ ಮೇಲೆ ಉಪಯೋಗ ಮಾಡ್ಬೇಡ ಅಂತ ಹೇಳಕ್ ಇಷ್ಟಪಡ್ತಾನೆ ಹೇಳಿ.